ಹಾಯ್, ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರ, ಇವತ್ತು ಬಹುಮುಖ್ಯವಾಗಿರ್ತಕ್ಕಂತಹ ನಮ್ಮ ಕರ್ನಾಟಕ ಅನ್ನುವಂತಹ ಸಮಗ್ರ ಅಧ್ಯಯನದ ಇತಿಹಾಸ, ಭೂಗೋಳ ಹಾಗೂ ಸಾಮಾನ್ಯ ಜ್ಞಾನಗಳ ಒಂದು ಸಂಚಿಕೆ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಇದು ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ನ ಕೆಎಸ್ಗೂ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ಗೆ ಬೇಕಾಗಿರ್ತಕ್ಕಂಥ ಒಂದು ಸಾಮಾನ್ಯ ಜ್ಞಾನದ ಜೊತೆಗೆ ಕರ್ನಾಟಕ ಬೇಸ್ಡ್ ಆಗಿರ್ತಕ್ಕಂಥ ಇತಿಹಾಸ ಮತ್ತು ಭೂಗೋಳಗಳ ಅಧ್ಯಯನ ಅಂತ ಕೂಡ ನಾವಿದನ್ನ ಹೇಳ್ಬೋದು. ಇದು ಸಂಚಿಕೆ 2 ಸ್ನೇಹಿತರ, ನಿಮಗೋಸ್ಕರವಾಗಿ ಈ ಸಂಚಿಕೆಯನ್ನ ತರ್ತಾ ಇದ್ದೀವಿ. ಈ ಸಂಚಿಕೆಯಲ್ಲಿ ನೀವು ಬಹುಮುಖ್ಯವಾಗಿರ್ತಕ್ಕಂಥ ಅನೇಕ ವಿಚಾರಗಳನ್ನ ನೋಡ್ಬೋದು. ಓಕೆ, ಬನ್ನಿ, ನಮ್ಮ ಈ ಸಂಚಿಕೆಯಲ್ಲಿ ಯಾವ ವಿಷಯಗಳಿದೆ ಅಂತೇಳಿ ತಿಳ್ಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ತಾವು ಕೂಡ ನಮ್ಮ ಸ್ಫೂರ್ತಿ ಅಕಾಡೆಮಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಎಲ್ಲ ಅತ್ಯುತ್ತಮವಾದಂಥ ವಿಡಿಯೋಗಳ ಲಿಂಕ್ಗಳು ಸಿಗ್ತವೆ, ನೀವು ಅದನ್ನ ಎಂಜಾಯ್ ಮಾಡ್ಬೋದು. ಜೊತೆಗೆ ಸ್ನೇಹಿತರೆ, ನಮ್ಮ QR ಕೋಡ್ನ ಸ್ಕ್ಯಾನ್ ಮಾಡಿ ಚಾನಲ್ನ ಬಿಗ್ಗೆಸ್ಟ್ ಲೆವೆಲ್ ಮಾಡೋದಕ್ಕೆ ನಿಮ್ಮ ಸಹಾಯ ಅಗತ್ಯತೆ ಇದೆ. ಬನ್ನಿ, ಪ್ರಶ್ನೆ 1 ಈ ರೀತಿ ಇದೆ ನೋಡಿ. ಪ್ರಶ್ನೆಯಲ್ಲಿ ವೆರಿ ಇಂಟ್ರೆಸ್ಟಿಂಗ್ ನಾವು ನೋಡೋದಾದ್ರೆ ಹೀಗಿದೆ ನೋಡಿ. ಕರ್ನಾಟಕ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಅಂತ ಹೇಳಿ ಕರ್ಸ್ಕೊಳ್ಳುವಂತಹ ಕರ್ನಾಟಕ ರತ್ನ ಏನ್ ಬರುತ್ತಲ್ವಾ, ಸೊ ಈ ಒಂದು ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಕರ್ನಾಟಕ ರತ್ನ ಈ ಪ್ರಶಸ್ತಿಯನ್ನ ಮೊದಲ ಬಾರಿಗೆ ಮರಣೋತ್ತರವಾಗಿ ಪಡೆದವರು ಯಾರು ಅಂತ. ಅಂದ್ರೆ ಪ್ರಶಸ್ತಿ ಪಡೆದಂತ ಮೊದಲಿಗರು ಅನ್ನೋಕ್ಕಿಂತ ಮೊದಲ ಬಾರಿಗೆ ಮರಣೋತ್ತರವಾಗಿ ಯಾರಿಗೆ ನೀಡಲಾಯಿತು ಅನ್ನೋದು ಪ್ರಶ್ನೆ ಬರುತ್ತೆ. ಸೊ ಹಾಗೆ ಬಂದಾಗ ನಿಮ್ಮ ಉತ್ತರ ತುಂಬಾನೇ ಸೂಪರ್ ಆಗಿ ಬರಬೇಕು. ಅದು ಪುನೀತ್ ರಾಜ್ಕುಮಾರ. ಪುನೀತ್ ರಾಜ್ಕುಮಾರ್ ಅವರಿಗೆ ಮೊದಲ ಬಾರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಮರಣೋತ್ತರವಾಗಿ ನೀಡಲಾಯಿತು. ಓಕೆ, ಮರಣೋತ್ತರವಾಗಿ ನೀಡಲಾಯಿತು. ಆದ್ರೆ ಮರಣೋತ್ತರವಾಗಿ ಅನ್ನೋ ಒಂದು ಪದ ಇಲ್ದೇನೆ ಈ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಮೊದಲ ಬಾರಿಗೆ ಪಡೆದವರು ಯಾರು ಅಂತಂದ್ರೆ ಡಾಕ್ಟರ್ ರಾಜ್ಕುಮಾರ್ ಮತ್ತು ಕುವೆಂಪು ಅವರಿಗೆ ನೀಡಲಾಗಿತ್ತು. ನೆನಪಿಟ್ಕೊಳ್ಳಿ, ಕುವೆಂಪು ಮತ್ತೆ ರಾಜ್ಕುಮಾರ್ ಇವರಿಬ್ಬರಿಗೂ ಕೂಡ ಮೊದಲ ಬಾರಿಗೆ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಕರ್ನಾಟಕ ರತ್ನ ಕೊಡಲಾಯಿತು. ಮರಣೋತ್ತರವಾಗಿ ಮೊದಲ ಬಾರಿ ನೀಡಿದ್ದು ಯಾರಿಗೆ ಅಂತ ಕೇಳಿದ್ರೆ ಪುನೀತ್ ರಾಜ್ಕುಮಾರ್ ಅವರಿಗೆ ನಾವಿಲ್ಲಿ ಹೇಳಲಾಗತ್ತೆ. ಹಂಗಾರೆ ಕರ್ನಾಟಕ ರತ್ನ ಪ್ರಶಸ್ತಿ ಏನೇನು ಒಳಗೊಂಡಿರುತ್ತೆ ಅಂತಂದ್ರೆ, ಕರ್ನಾಟಕ ರತ್ನ ಒಂದು ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಆಗಿರೋದ್ರಿಂದ 1992ರಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದಂಥ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಈ ಪ್ರಶಸ್ತಿಯನ್ನ ಆರಂಭ ಮಾಡ್ತಾರೆ. ಸೊ ಈ ಪ್ರಶಸ್ತಿಯ ಮೊತ್ತ ಒಟ್ಟು 50 ಗ್ರಾಂ ಚಿನ್ನದ ಪದಕ ಇರುತ್ತೆ, ಪ್ರಶಸ್ತಿ ಪತ್ರ ಇರ್ತದೆ. ಇವೆಲ್ಲವೂ ಕೂಡ ಇಲ್ಲಿ ವ್ಯವಸ್ಥಿತವಾಗಿ ಕೂಡ ನಡೀತಾ ಇರುತ್ತೆ. ಅದು ನಿಮಗೆ ಗೊತ್ತಿರ್ತಕ್ಕಂಥ ಕರ್ನಾಟಕ ರತ್ನ ಪ್ರಶಸ್ತಿ ವಿಚಾರ.
ಇನ್ನು ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಮೊದಲ ಬಾರಿಗೆ ಪಡೆದಂತವರಲ್ಲಿ ಬಂತಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು 1992ನಲ್ಲಿ ಸಿನಿಮಾದಲ್ಲಿ ಮಾಡಿದಂತ ಅತ್ಯುತ್ತಮವಾದಂಥ ಸೇವೆಗಳು ಪ್ಲಸ್ ಕೊಟ್ಟಿರ್ತಕ್ಕಂಥ ಸಮಾಜಕ್ಕೆ ಅತ್ಯುತ್ತಮವಾದಂಥ ಮಾಹಿತಿಯನ್ನ ನೀಡ್ತಾ ಇರತಕ್ಕಂಥ ವಿಚಾರಗಳಿಗಾಗಿ ಇವ್ರನ್ನ ಕೊಡಲಾಯಿತು. ಇನ್ನು ಕುವೆಂಪು ಅವರಿಗೂ ಅಷ್ಟೇ ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಿದಂತಹ ಸಾಧನೆಗಾಗಿ 1992ನಲ್ಲಿ ಈ ಪ್ರಶಸ್ತಿಯನ್ನ ನೀಡಿದ್ರು. ಇನ್ನು ರಾಜಕೀಯದಲ್ಲಿ ಕೈಗೊಂಡಂತಹ ಅತ್ಯುತ್ತಮವಾದಂತಹ ಹೋರಾಟಗಳಿಗಾಗಿ ಎಸ್ ನಿಜಲಿಂಗಪ್ಪ ಅವರಿಗೆ ಕೊಟ್ಟರು. ನೆನಪಿರ್ಲಿ, ಕರ್ನಾಟಕದಲ್ಲಿ ಮೈಸೂರು ಪ್ರಾಂತ್ಯ ಅನ್ನುವಂತಹ ಹೆಸರಿನ ಆಡಳಿತದಲ್ಲಿ ಇದ್ದಾಗ ಸಂದರ್ಭದಲ್ಲೇ ಈ ಎಸ್ ನಿಜಲಿಂಗಪ್ಪನವರು ಅಧಿಕಾರದಲ್ಲಿದ್ದರು. ಬಟ್ 1973 ವೇಳೆಗೆ ಏನ್ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರು ಮಾಡಲಾಯ್ತು. ಈ ಕರ್ನಾಟಕ ಅಂತ ಹೆಸರು ಬಂದಾಗ ನೆನಪಿರ್ಲಿ, ಡಿ ದೇವರಾಜ್ ಅರಸ್ ಅವರಿದ್ರು. ಓಕೆ, ಡಿ ದೇವರಾಜ್ ಅರಸ್ ಅವರು ಇದ್ರು ಕರ್ನಾಟಕ ಅಂತ ಹೇಳಿ ಹೆಸರು ನಾಮಕರಣ ಆದಾಗ. ನೆಕ್ಸ್ಟ್ ಡಾಕ್ಟರ್ CNR Rao ಅವರಿಗೆ ವಿಜ್ಞಾನ ಕ್ಷೇತ್ರದಲ್ಲಿ ಮಾಡಿದ ಸಾಧನೆಗಾಗಿ 2000ದಲ್ಲಿ ಕೊಟ್ಟಿದ್ದಾರೆ. ಹಂಗೆ ಕಂಟಿನ್ಯೂಟಿಯಾಗಿ ನೆನ್ಪಿಟ್ಕೊಳ್ಳಿ, ರಾಜಕುಮಾರ ಆದ್ಮೇಲೆ ಕುವೆಂಪು ಅವರು, ಆಮೇಲೆ ಎಸ್ ನಿಜಲಿಂಗಪ್ಪನವರು, ಮತ್ತೆ ಡಾಕ್ಟರ್ CNR Rao ಅವರು. ಓಕೆ, ಇವರು ಈ ಮೊದಲ ಬಾರಿಗೆ 4 ಜನರು ಪಡ್ಕೊಳ್ತಾರೆ. ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಅವರು ಔಷಧ ಕ್ಷೇತ್ರದಲ್ಲಿ ಮಾಡಿದ ಸಾಧನೆಗಾಗಿ, ಡಾಕ್ಟರ್ ಭೀಮ್ಸೇನ್ ಜೋಶಿ ಅವರಿಗೂ ಕೂಡ ಸಂಗೀತ ಕ್ಷೇತ್ರದಲ್ಲಿ ಮಾಡಿದಂತಹ ವಿಶೇಷ ಕೊಡುಗೆಗಳಿಗಾಗಿ, ಮತ್ತೆ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರು ಸಮಾಜ ಸೇವೆಯಲ್ಲಿ ನಡೆದಾಡುವ ದೇವರು ಅಂತಾನೆ ಪ್ರಸಿದ್ಧಿಯಾಗಿದ್ದಂತಹ ಶ್ರೇಷ್ಠ ಸ್ವಾಮೀಜಿಗಳು ಅವ್ರಿಗೆ 2007ರಲ್ಲಿ, ಡಿ ಜವರೇಗೌಡ ಅವರಿಗೂ ಕೂಡ 2008ರಲ್ಲಿ ಶಿಕ್ಷಣ ಮತ್ತು ಸಾಹಿತ್ಯ ಕ್ಷೇತ್ರಕ್ಕಾಗಿ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಧರ್ಮಸ್ಥಳ ಇವರಿಗೆ 2009ರಲ್ಲಿ ಸಮಾಜ ಸೇವೆಗಾಗಿ, ಮತ್ತೆ 2021 ನೆನ್ಪಿಟ್ಕೊಳ್ಳಿ, ಸಿನಿಮಾ ಮತ್ತು ಸಮಾಜ ಸೇವೆಗಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಮೊದಲ ಬಾರಿಗೆ, ಓಕೆ, ನಮಗೆ ಪ್ರಶ್ನೆ ಹೀಗೂ ಬರ್ಬೋದಿದು, ಮೊದಲ ಬಾರಿಗೆ ಮರಣೋತ್ತರ ಪ್ರಶಸ್ತಿಯಾಗಿ ಕರ್ನಾಟಕ ರತ್ನವನ್ನ ನೀಡಲಾಯಿತು. ಓಕೆ, ಸೊ ಇದು ನಿಮ್ಗೆ ಚೆನ್ನಾಗಿ ನೆನಪಿರಲಿ. ಸೊ ಮುಂದಿನ ಪ್ರಶ್ನೆ ಹೋಗೋದ್ರೆ, ಈ ಕೆಳಗಿನ ರಾಜ್ಯದ ಆಡಳಿತ ಪ್ರಮುಖರಲ್ಲಿ ಅತಿ ಹೆಚ್ಚು ವೇತನ ಪಡೆಯುವವರು ಯಾರು ಅಂತ. ವಿಧಾನಸಭಾ ಸಭಾಪತಿಗೆ, ಕ್ಯಾಬಿನೆಟ್ ಸಚಿವರಿಗೆ, ವಿರೋಧ ಪಕ್ಷದ ಸಚೇತಕರು, MLA. ಸಾಮಾನ್ಯವಾಗಿ ನೆನ್ಪಿಟ್ಕೊಳ್ಳಿ, ಸಂಬಳಕ್ಕಾಗಿನೇ ಅಂತ ಅಲ್ಲ, ಬರೀ ಸಂಬಳ ನೆಟ್ ಪೇಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಪ್ಲಸ್ ಅವರಿಗೆ TA ಇರ್ತದೆ, DA ಇರ್ತದೆ, ಹಿಂಗೆ HRA ಇರ್ತವೆ, ಇವೆಲ್ಲ ಇರ್ತಾವೆ. ಅಲ್ಲ ಅಲ್ಲ, ನೆಟ್ ಪೇಮೆಂಟ್ ಅಲ್ಲಿ ಅತಿ ಹೆಚ್ಚು ಪೇಮೆಂಟ್ ಪಡೆಯೋರು ಯಾರು ಅಂತ. ಇವೆಲ್ಲ ಬಿಟ್ಟು ನೆಟ್ ಪೇಮೆಂಟ್ ಅಲ್ಲಿ ಅತಿ ಹೆಚ್ಚು ಪಡೆಯೋರು ಯಾರು? ವಿಧಾನಸಭಾ ಸಭಾಪತಿ, ಕ್ಯಾಬಿನೆಟ್ ಸಚಿವರು, ವಿರೋಧ ಪಕ್ಷದ ಸಚೇತಕ, MLAಗಳು ಪಡೀತಾರೆ ಅಂತಂದ್ರೆ ನೆನಪಿರ್ಲಿ, ವೆರಿ ಇಂಟ್ರೆಸ್ಟ್ ಅಂತಂತಂದ್ರೆ ಅತಿ ಹೆಚ್ಚು ಸಂಬಳ ಪಡೆಯೋ ಈ ಲಿಸ್ಟ್ ಅಲ್ಲಿ ವಿಧಾನಸಭಾ ಸಭಾಪತಿಗಳು ಹೈಯೆಸ್ಟ್ ಅನ್ನ ಪಡೀತಾರೆ. ಯಾಕೆಂದ್ರೆ ವಿಧಾನಸಭೆಯ ಅಧ್ಯಕ್ಷರಾಗಿರೋದ್ರಿಂದ ಅವರಿಗೆ ಹೆಚ್ಚಿನ ವೇತನ ಇರ್ತದೆ. ಸಾಮಾನ್ಯವಾಗಿ ನೋಡಿ, ವಿಧಾನಸಭಾ ಸಭಾಪತಿಗೆ 75,000 ಇರ್ತದೆ. ವಿಧಾನಸಭಾ ಪರಿಷತ್ನ ಸಭಾಪತಿಗಳು, ಹಾಗಾಗಿ ವಿಧಾನಸಭೆಗೂ ಸಭಾಪತಿ ಇಬ್ಬರಿಗೂ ಕೂಡ ಸೇಮ್ ಸ್ಯಾಲರಿ ಇರ್ತದೆ, 75,000. ಅಷ್ಟೇ ಗೌರವದ ಸ್ಯಾಲರಿಯನ್ನ ಮುಖ್ಯಮಂತ್ರಿಗೂ ಕೂಡ ಕೊಡ್ಲಾಗತ್ತೆ. ಹಾಗಾಗಿ ಮೂರು ಜನರಿಗೂ 75,000 ಸ್ಯಾಲರಿ ಇರ್ತದೆ. ಇದು ವಿಧಾನಸಭಾ ಉಪಸಭಾಪತಿ ಮತ್ತು ವಿಧಾನ ಪರಿಷತ್ನ ಉಪಸಭಾಪತಿ ಮತ್ತೆ ಕ್ಯಾಬಿನೆಟ್ ಸಚಿವರಿಗೂ ವಿರೋಧ ಪಕ್ಷದ ನಾಯಕನಾಗಿದ್ದವರಿಗೆ 60,000 ರೂಗಳ ಸಮಾನ ವೇತನ ಇರ್ತದೆ. ಓಕೆ, ಫಸ್ಟ್ ಸಂಬಳದಲ್ಲಿ 75,000, ಅದು ಬಿಟ್ಟರೆ 60,000. ಓಕೆ, 60,000. 75,000 ಪಡೆಯೋರಲ್ಲಿ ಮೂರು ಜನ: ವಿಧಾನಸಭಾ ಸಭಾಪತಿ, ವಿಧಾನ ಪರಿಷತ್ನ ಸಭಾಪತಿ, ಮುಖ್ಯಮಂತ್ರಿಗಳು. ಇನ್ನು ಉಪಸಭಾಪತಿ, ವಿಧಾನಸಭೆ ಉಪಸಭಾಪತಿ, ವಿಧಾನ ಪರಿಷತ್ ಉಪಸಭಾಪತಿ, ಕ್ಯಾಬಿನೆಟ್ ಸಚಿವರು, ವಿರೋಧ ಪಕ್ಷದ ನಾಯಕರು. ನೋಡಿ, ಮುಖ್ಯಮಂತ್ರಿಗೆ 75,000, ವಿರೋಧ ಪಕ್ಷದ ನಾಯಕರಿಗೆ 60,000, 15,000 ಕಡಿಮೆ ಇರ್ತದೆ. ಇದು ಎರಡನೇ ಹಂತದ ಸ್ಯಾಲ್ರಿ ಪಡೆಯೋರು. ಇನ್ನು ಮೂರನೇ ಹಂತದ ಸ್ಯಾಲ್ರಿ ಪಡೆಯೋರು 50,000 ಪಡೆಯೋರಿದ್ದಾರೆ. 50,000 ಅಂದ್ರೆ ರಾಜ್ಯ ಸಚಿವ ದರ್ಜೆಯನ್ನು ಹೊಂದಿರತಕ್ಕಂಥವ್ರು, ಆಮೇಲೆ ಸರ್ಕಾರದ ಮುಖ್ಯ ಸಚೇತಕರಾಗಿ ಕೆಲಸ ಮಾಡೋರು, ಇನ್ನು ವಿರೋಧ ಪಕ್ಷದ ಮುಖ್ಯ ಸಚೇತಕರಾಗಿ ಕೆಲಸ ಮಾಡೋರು. ಇವರು ಮೂವರಿಗೂ ಕೂಡ 50,000 ಸಂಬಳ ಇರ್ತದೆ. ಇನ್ನು ಸಾಮಾನ್ಯವಾಗಿ MLA ಮತ್ತು MLCಗಳಿಗೆ 40,000 ವೇತನವನ್ನ ಕೊಡಲಾಗುತ್ತೆ. ಹೀಗೆ ಕರ್ನಾಟಕ ಸರ್ಕಾರದ ಒಂದು ಆಡಳಿತ ಸೇವೆಯನ್ನು ಮಾಡ್ತಕ್ಕಂತಹ ಪ್ರಮುಖ ಜನಪ್ರತಿನಿಧಿಗಳಿಗೆ ನೀಡತಕ್ಕಂಥ ಸ್ಯಾಲ್ರಿ. ನೆಕ್ಸ್ಟ್ ಬರೋಣ, ಮೂರನೇ ಪ್ರಶ್ನೆ ಇದೆ. ಭಾರತದ ವೈಜ್ಞಾನಿಕತೆಯ ಕೊಡುಗೆಯನ್ನು ಕೊಡುವಂತ ಇಸ್ರೋ ಇದೆ. ಇಸ್ರೋದ ಪ್ರಸ್ತುತ ಅಧ್ಯಕ್ಷರು ಯಾರು ಅಂತ. Vikram Sarabhai, professor MGK Menon ಅವರು, ಪ್ರೊಫೆಸರ್ ಸತೀಶ್ ಧವನ್ ಅವರು, ಎಸ್ ಸೋಮನಾಥ್ ಅವರು. ನೆನ್ಪಿಟ್ಕೊಳ್ಳಿ, ಈ ತರ ಸ್ಟಾರ್ ಬೇಸ್ಡ್ ಕ್ವಶನ್ಸ್ ಇದು. ನನ್ಗನ್ಸದೆ ವಿಲೇಜ್ ಅಕೌಂಟೆಂಟ್ ಅಲ್ಲಿ ಇದು ನನಗೆ ಈ ಪ್ರಶ್ನೆ ಬರಬಹುದು ಅಂತಿದೆ. ಯಾಕೆ ಅಂತಂದ್ರೆ ಚಂದ್ರಯಾನ್ ಪ್ರಾಜೆಕ್ಟ್ಸ್ ನಡೀತಾ ಇರೋದ್ರಿಂದಾಗಿ, ಈ ಚಂದ್ರಯಾನ್ ಪ್ರಾಜೆಕ್ಟ್ನ ಸಕ್ಸಸ್ಫುಲ್ ಇವೆಂಟ್ ಆಗಿರೋದ್ರಿಂದಾಗಿ ಅದರ ಒಂದು ಈವೆಂಟ್ನ ಒಂದು ಸಕ್ಸಸ್ ಅನ್ನ ಈಗ ಎಸ್ ಸೋಮನಾಥ್ ಅವರಿಗೆ ಕೊಡಲಾಗಿದೆ. ಯಾಕೆಂದ್ರೆ ಹಿಂದಿನ ಚಂದ್ರಯಾನ್ ಈವೆಂಟ್ ಫೇಲ್ಯೂರ್ ಆಗಿತ್ತು, ಅವಾಗ ಶಿವನ್ ಅವರಿದ್ರು, ಈಗ ಸೋಮನಾಥ್ ಅವರಿದ್ದಾರೆ. ಅದರ ಒಂದು ಸಕ್ಸಸ್ಫುಲ್ ಸ್ಟೋರಿ ಇವ್ರ ಕಡೆ ಇದೆ. ನೆನ್ಪಿಟ್ಕೊಳ್ಳಿ, ಇಸ್ರೋದ ಅಧ್ಯಕ್ಷರು ಬಂದ್ರೆ ಮೊಟ್ಟ ಮೊದಲ ಬಾರಿಗೆ ಇಸ್ರೋದ ಅಧ್ಯಕ್ಷರಾದವರು ವಿಕ್ರಮ್ ಸಾರಾಭಾಯಿ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಅನೇಕ ವಿಜ್ಞಾನಿಗಳ ಕೊಡುಗೆಗಳನ್ನು ನೆನಪಿಸಿಕೊಳ್ಳಲೇಬೇಕು. ಪ್ರೊಫೆಸರ್ MGK Menon ಅವರು, ಪ್ರೊಫೆಸರ್ ಸತೀಶ್ ಧವನ್ ಅವರು, ಪ್ರೊಫೆಸರ್ UR Rao, Kasturi Rangan, ಈ 5 ಜನರ ಬೇಸ್ಮೆಂಟ್ ಅಲ್ಲಿ ತುಂಬಾನೇ ಕೊಡುಗೆಗಳು ಈ ರಾಜ್ಯಕ್ಕೆ ಆಗ್ತಾ ಬಂತು. ಅದಾದ್ಮೇಲೆ ನಮ್ಗೆ ತುಂಬಾನೇ ಹೈಲೈಟೆಡ್ ಆಗಿ ಬಂದಂತವ್ರು ಅಂತಂದ್ರೆ ಜೆ ಮಾಧವನ್ ನಾಯರ್ ಅವರು, ಡಾಕ್ಟರ್ ಕೆ ರಾಧಾಕೃಷ್ಣನ್ ಅವರು, ಶೈಲೇಶ್ ನಾಯಕ್ ಅವರು, MS Kiran Kumar. ಆದ್ರೆ ಇತ್ತೀಚೆಗೆ ನಿಮ್ಮ ಪೇಪರ್ಗಳಲ್ಲಿ, ಪತ್ರಿಕೆಗಳಲ್ಲಿ ಹಾಗೂ ನಮ್ಮ ವಾಟ್ಸ್ಆಪ್ ಸ್ಟೇಟಸ್ಗಳಲ್ಲೆಲ್ಲ ಕಾಣಿಸ್ಕೊಂಡವರೇ ಶಿವನ್ ಮತ್ತೆ ಸೋಮನಾಥ್ ಅವರು. ಯಾಕೆಂತಂದ್ರೆ ಚಂದ್ರಯಾನ್ ಒಂದು ಹಂತದಲ್ಲಿ ಫೈಲ್ ಆಗಿತ್ತು. ಆ ಫೈಲನ್ನ ಒಂದು ಆ ಫೈಲ್ಗಿರ್ತಕ್ಕಂಥ ಕಾರಣಗಳನ್ನ ಸ್ಪಷ್ಟಪಡಿಸಿ ಸರಿಪಡಿಸಿದವರೇ ಸೋಮನಾಥ್ ಅವರು. ಈಗ ಇಲ್ಲಿ ನಮಗೆ ಸಕ್ಸಸ್ ಕೂಡ ಸಿಕ್ಕಿತ್ತು. ಹಾಗಾಗಿ ಚಂದ್ರಯಾನ್ ಪ್ರಾಜೆಕ್ಟ್ಸ್ ಅಲ್ಲಿ ಡಾಕ್ಟರ್ ಕೆ ಶಿವನ್ ಅವರು ಮತ್ತೆ ಎಸ್ ಸೋಮನಾಥ್ ಅವರ ಒಂದು ಕೊಡುಗೆಗಳನ್ನ ಕರ್ನಾಟಕ ಅಲ್ಲದೆ ಭಾರತ ಇದನ್ನ ಯಾವತ್ತೂ ಮರೆಯಲ್ಲ. ಇಸ್ರೋದ ಪ್ರಸ್ತುತ ಅಧ್ಯಕ್ಷರು 2022ರಿಂದ ಸೋಮನಾಥ್ ಅವರು ಇದ್ದಾರೆ. ಓಕೆ, ಇಂಥ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೋತ್ತರಗಳ ಸರಣಿಗಳನ್ನ ನಿಮ್ಗೋಸ್ಕರ ಕೊಡಬೇಕು ಅಂತಂದ್ರೆ ನೀವು ಈ ತರ ಸ್ಫೂರ್ತಿ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡಬೇಕು, ಅತ್ಯುತ್ತಮವಾದಂಥ ವಿಚಾರಗಳನ್ನ ಪಡಿತಾ ಇರಬೇಕು. ಹಾಗೇನೆ ಅವಾಗವಾಗ ಇದನ್ನ ನೀವು ಫಾಲೋ ಮಾಡ್ತಾ ಇದ್ರೆ, ನಾನು ನಿಮ್ಗೆ ಹೇಳಿದೆ, ಈ ಎಲ್ಲ ಪ್ರಶಸ್ತಿಗಳ ವಿಚಾರಗಳು ಎಲ್ಲದನ್ನೂ ಹೇಳ್ಕೊಡುವಂತ ನಮ್ಮ ಕರ್ನಾಟಕ ಸಮಗ್ರ ಅಧ್ಯಯನ, ಇತಿಹಾಸ, ಭೂಗೋಳ, ಸಾಮಾನ್ಯ ಜ್ಞಾನ. ಆಮೇಲೆ ನಿಮಗೆ ಇತಿಹಾಸದ ಎಲ್ಲ ವಿಡಿಯೋಗಳ ವಿಡಿಯೋ ಲಿಂಕ್ ಕೂಡ ಕೆಳಗಡೆ ಕೊಟ್ಟಿದ್ದೀನಿ. ಸ್ವಲ್ಪ ನೀವು ಅದನ್ನ ಗಮನಿಸಿದ್ರೆ ಆ ಲಿಂಕ್ಗಳಲ್ಲಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳು, ಅಧ್ಯಯನಗಳು ನಿಮಗೆ ಸಿಗ್ತದೆ. ಈ ಚಾನಲ್ನ ದಯವಿಟ್ಟು ಫಾಲೋ ಮಾಡ್ತಾ ಇರ್ರಿ. ತುಂಬಾ ಒಳ್ಳೊಳ್ಳೆ ವಿಚಾರಗಳನ್ನ ನಿಮಗೋಸ್ಕರ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ bye bye, see you, thank you.